ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಸ್ತ್ರೀಯರಲ್ಲಿ ಇರುವಂತಹ ಸಮಸ್ಯೆ, ಆ ಸಮಸ್ಯೆಯ ಬಗ್ಗೆ ಒಂದಿಷ್ಟು ಮಾತು. ಸಮಸ್ಯೆ ಅನ್ನುವಂಥದ್ದು ಎಲ್ಲರಿಗೂ ಇರುವಂಥದ್ದೇ. ಆ ಸಮಸ್ಯೆಯಲ್ಲಿ ಹೆಣ್ಣು, ಗಂಡು ಅಥವಾ ಪಕ್ಷಿ ಪ್ರಾಣಿಗಳು ಎಲ್ಲರಲ್ಲಿಯೂ ಸಮಸ್ಯೆಗಳು ಇರ್ತವೆ. ನಾನೀಗ ಹೇಳ್ತಾ ಇರುವಂಥದ್ದು ಸ್ತ್ರೀಯರಲ್ಲಿ ಇರುವಂಥ ಒಂದು ಸಮಸ್ಯೆ. ಈ ಸಮಸ್ಯೆಗೆ ಯಾವುದೇ ವಯಸ್ಸಿನ ಭೇದವಿಲ್ಲ ಅಥವಾ ಆರ್ಥಿಕ ಭೇದವಿಲ್ಲ. ಈ ಸಮಸ್ಯೆ ಅನ್ನುವಂಥದ್ದು ಹೆಂಗಸರಲ್ಲಿ ಇರುವಂತಹ ಸಮಸ್ಯೆ ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಒಂದೊಂದು ಸ್ವರೂಪದಲ್ಲಿ ಅದು ಬದಲಾವಣೆ ಆಗಬಹುದು. ಕವಿತಾ ಅನ್ನುವಂಥ ಹುಡುಗಿ, ಇದಕ್ಕೊಂದು ಉದಾಹರಣೆಯನ್ನು ಹೇಳ್ತೇನೆ. ಕವಿತಾ ಅನ್ನುವಂಥ ಹುಡುಗಿ ಬಹಳಷ್ಟು ಬುದ್ಧಿವಂತ ಹುಡುಗಿ. ಬಿ ಕಾಮ್ನಲ್ಲಿ ಪ್ರಥಮ ರ್ಯಾಂಕ್ ಬಂದವಳು, ಎಂ ಕಾಮ್ನಲ್ಲಿಯೂ ಕೂಡ ದ್ವಿತೀಯ ರ್ಯಾಂಕ್ ಬಂದವಳು, ಇಡೀ ಯೂನಿವರ್ಸಿಟಿಗೆ ದ್ವಿತೀಯ ರ್ಯಾಂಕ್ ಬಂದವಳು. ಬಹಳಷ್ಟು ಬುದ್ಧಿವಂತ ಹುಡುಗಿ, ಜಾಣ ಹುಡುಗಿ. ತಾನು ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇರಬೇಕು ಅನ್ನುವಂಥ ಒಂದು ಆಸೆ ಇತ್ತವಳಲ್ಲಿ. ರಿಸಲ್ಟ್ ಕೂಡ ಬಂದಿದೆ. ಅಷ್ಟು ಹೊತ್ತಿಗೆ ಒಂದು ಸೂಕ್ತವಾದಂತಹ ವರನನ್ನು ತಂದೆ ಗೊತ್ತು ಮಾಡ್ತಾರೆ. ಸರಿ, ಮದುವೆ ಅಂತೂ ಆಗಲೇಬೇಕಲ್ವ? ಮದುವೆಗೆ ಒಪ್ಪಿಕೊಂಡ್ಲು. ಒಪ್ಪಿಕೊಂಡ ನಂತರ ಇದುವರೆಗೂ ಕೂಡ ಸಮಸ್ಯೆಯಲ್ಲೇ ಇದ್ದಾಳೆ ಅವಳು. ದಿನ ಬೆಳಗಾದರೆ ಸಾಕು, ಮಕ್ಕಳಿಗೆ ಹೊರಡಿಸುವಂಥದ್ದು, ಶಾಲೆಗೆ ಹೊರಡಿಸುವಂಥದ್ದು, ಮನೆಯ ಎಲ್ಲರಿಗೂ ಕೂಡ ಗಂಡ ಅತ್ತೆಯಿಂದ ಹಿಡಿದು ಎಲ್ಲರಿಗೂ ಕೂಡ ತಿಂಡಿ ಆಹಾರ ಏನೆಲ್ಲ ಸಿದ್ಧಪಡಿಸಬೇಕೋ ಅದೆಲ್ಲವನ್ನು ಸಿದ್ಧಪಡಿಸುವಂಥದ್ದು, ಮನೆಯನ್ನು ಗುಡಿಸಿ ಒರೆಸುವಂಥದ್ದು. ತನಗೆ ಕೆಲಸಕ್ಕೆ ಹೋಗಬೇಕು ಅನ್ನುವಂಥ ಮನಸ್ಸಿದ್ರೂ ಕೂಡ ಅದನ್ನು ಕೇಳಲು ಕೂಡ ಒಂದು ಸಮಯ ಇಲ್ಲ ಆಕೆಯಲ್ಲಿ. ಇಡೀ ಗಂಡ ಮಕ್ಕಳನ್ನು ಸುಧಾರಿಸುವುದೇ ಆಯಿತು. ಕೆಲಸಕ್ಕೆ ಹೋಗಬೇಕು ಅನ್ನುವಂತಹ ತುಡಿತ ಇದೆ ಅಲ್ಲ, ಬಿಡ್ತಾ ಇಲ್ಲ. ಆಕೆಯನ್ನು ಮನೆಯಿಂದ ಹೊರಗೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಗಂಡ ಮಕ್ಕಳಿಗೆ ಹೇಳಬೇಕು ಯಾವುದನ್ನು, ನಾನೇನು ನೀವು ಇಟ್ಟುಕೊಂಡಂತಹ ನರ್ಸ್ ಅಲ್ಲ ಅನ್ನುವಂಥ ಒಂದು ಆ ಸಿಟ್ಟು ಇದೆ ಅಲ್ಲ, ಆದರೆ ಹೊರಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ತನ್ನದೇ ಗಂಡ, ತನ್ನದೇ ಮಕ್ಕಳು. ಆ ಸಿಟ್ಟು ಆಕೆಯ ಒಳಗೆ ಇತ್ತು. ಆದರೆ ಹೊರಗಿನಿಂದ ನಗು ನಗುತ್ತಾ ಆ ಮನೆನ ಸಂಭಾಳಿಸ್ತಾ ಇದ್ಲು. ಆಚೀಚೆ ಮನೆಯವರ ಎದುರಿಗೆ ಇಡೀ ಕುಟುಂಬ, ತನ್ನ ಕುಟುಂಬ ಮತ್ತು ತನ್ನ ಗಂಡನ ಕುಟುಂಬದಲ್ಲಿ ಆಕೆ ಬಹಳಷ್ಟು ಗುಣವಂತ ಹೆಣ್ಣು. ಇದ್ದರೆ ಆಕೆ ಹಾಗೆ ಇರಬೇಕು, ಕವಿತಾಳಂತೆ ಇರಬೇಕು. ಒಂದು ಎಜುಕೇಷನ್ ಇದ್ದರೂ ಕೂಡ ಆಕೆಯಲ್ಲಿ ಹಮ್ಮು ಇಲ್ಲ, ಒಂದೇ ಒಂದು ಸಿಟ್ಟು ಇಲ್ಲ. ಎಷ್ಟು ಒಳ್ಳೆಯ ಹುಡುಗಿ, ನಗು ನಗುತ್ತಾ ಮಾತಾಡ್ತಾಳೆ ಅನ್ನುವಂಥದ್ದು. ಹೌದು, ಇದು ಕವಿತಾ ಅನ್ನುವಂತಹ ಒಬ್ಬ ಮಹಿಳೆಯ ಕಥೆ.
ಇನ್ನೊಬ್ಬಳು ಸೌಮ್ಯ. ಆಕೆ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಇಲಾಖೆಯಲ್ಲಿ ಅಧ್ಯಕ್ಷೆಯಾಗಿದ್ದಾಳೆ. ಬಹಳ ಉತ್ತಮವಾದಂತಹ ಸಂಬಳ ಇದೆ, ಗಂಡನಿಗೂ ಕೂಡ ಬೇಕಾದಷ್ಟು ಸಂಬಳ ಇದೆ. ದಿನ ಬೆಳಗಾದರೆ ಸಾಕು, ಮಕ್ಕಳ ಮತ್ತು ಗಂಡ ಅತ್ತೆಯರ ಕೆಲಸ ಮಾಡುವುದರಲ್ಲೇ ಸೋತು ಹೋಗ್ತಾಳೆ ಅವಳು. ಹೊರಗಡೆ ಸಮಸ್ಯೆಗಳನ್ನು ಹೊತ್ತುಕೊಂಡು ಬರುವಂತಹ ಜನ ಹಾಲ್ನಲ್ಲಿ ಕೂತ್ಕೊಂಡಿರ್ತಾರೆ. ಅವರ ಪಕ್ಕದಲ್ಲೇ ಗಂಡ ಕಾಲಿನ ಮೇಲೆ ಕಾಲು ಹಾಕಿ ಪೇಪರ್ ಓದ್ತಾ ಕೂತ್ಕೊಂಡಿದ್ದಾನೆ. ಬೇಕಂತಲೇ ಅತ್ತೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಇಲ್ಲಿ ಅಡುಗೆ ಕೋಣೆಯಲ್ಲಿ ಇದ್ದಂತಹ ಈ ಸೌಮ್ಯ ಅನ್ನುವಂತಹ ಮಹಿಳೆ ಹೊರಗಡೆ ಹೋಗಿ ಅವರ ಸಮಸ್ಯೆಯನ್ನು ಆಲಿಸುವ ಹಾಗೂ ಇಲ್ಲ, ಸಮಸ್ಯೆಗಳ ಮೂಟೆಯನ್ನು ಹೊತ್ತುಕೊಂಡು ಬರುವಂತಹ ಅವರ ಆ ಸಮಸ್ಯೆಯನ್ನು ಕೊಡಲಿಕ್ಕೂ ಆಗ್ತಾ ಇಲ್ಲ, ತನ್ನ ಸಮಸ್ಯೆಯನ್ನು ಅವರ ಎದುರಿಗೆ ಹೇಳಿಕೊಡ್ಲಿಕ್ಕೂ ಆಗ್ತಾ ಇಲ್ಲ. ಮನಸ್ಸಿನಲ್ಲೇ ಇದೆ, ಈ ಕೆಲಸವನ್ನು ಬಿಟ್ಟು ಬಿಡಬೇಕು, ಹಾಯಾಗಿ ಮನೆಯಲ್ಲಿ ಕೂತ್ಕೊಳ್ಬೇಕು. ಆದರೆ ಇಲ್ಲ, ಕೆಲಸ ಬಿಡುವ ಹಾಗೆ ಇಲ್ಲ. ಹೌದು ಆತ್ಮೀಯರೇ, ಇದು ಎರಡು ಮಹಿಳೆಯರ ಸಮಸ್ಯೆ. ಒಬ್ಬಳು ಮನೆಯಿಂದ ಹೊರಗೆ ಹೋಗಬೇಕು ಅನ್ನುವಂತಹ ಒಂದು ಭಾವನೆ ಅವಳಲ್ಲಿದೆ, ಹೊರಗೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಇನ್ನೊಬ್ಬಳು ಹೊರಗಿನಿಂದ ಮನೆಯ ಒಳಗೆ ಇರಬೇಕು ಅನ್ನುವಂಥದ್ದು, ಮನೆಯ ಹೊರಗಿನ ಆ ಕೆಲಸವನ್ನು ಬಿಟ್ಟು ಬಿಡಬೇಕು, ಆ ಒತ್ತಡದ ಕೆಲಸವನ್ನು ಬಿಟ್ಟು ಬಿಡಬೇಕು ಅನ್ನುವಂಥದ್ದು. ಆದರೆ ಇಲ್ಲ, ಆಕೆವಳು ಒಳ್ಳೆಯವಳೆ, ಆಕೆ ಕೂಡ ಒಳ್ಳೆಯವಳೆ. ಈ ಒಳ್ಳೆತನ ಅನ್ನುವಂಥದ್ದಿದೆ ಅಲ್ಲ, ಬಹಳಷ್ಟು ಹೆಂಗಸರು ಈ ಒಳ್ಳೆಯತನ, ಒಳ್ಳೆಯ ಹೆಂಗಸು, ಆಕೆ ಒಳ್ಳೆಯ ಹುಡುಗಿ, ಆಕೆ ಒಳ್ಳೆಯ ಪತ್ನಿ, ಆಕೆ ಒಳ್ಳೆಯ ಸೊಸೆ, ಈ ಒಳ್ಳೆಯತನ ಅನ್ನುವಂತಹ ಒಂದು ದೌರ್ಬಲ್ಯ ಇದೆ ಅಲ್ಲ, ಅದರಿಂದ ಪ್ರತಿ ಹೆಣ್ಣು ಮಕ್ಕಳು ಹೊರಗೆ ಬರಬೇಕು. ಕೆಟ್ಟವರಾದರೂ ತೊಂದರೆ ಇಲ್ಲ, ಆ ಸಮಸ್ಯೆಯಿಂದ ಹೊರಗೆ ಬರಬೇಕು. ತನಗೆ ಏನು ಆಸೆ ಇದೆಯೋ ಅದನ್ನು ಈಡೇರಿಸಿಕೊಳ್ಬೇಕು. ಯಾವಾಗ ಈ ಒಳ್ಳೆತನ ಅನ್ನುವಂತಹ ಪಟ್ಟದಿಂದ ಹೆಣ್ಣು ಮಕ್ಕಳು ಹೊರಗೆ ಬರ್ತಾರೋ ಆವಾಗ ಅವರು ಹೇಳಿದ ಹಾಗೆ, ಅದೇ ನಾನು ಹೇಳಿದ ಹಾಗೆ, ಆ ಕೀರ್ತಿಯ ಅಪೇಕ್ಷೆಯಿಂದ ಅವರು ಹೊರಗೆ ಬರಬೇಕು. ಇಂತಹ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆ ಹೆಣ್ಣು ಮಕ್ಕಳಿಂದ ಸಾಧ್ಯ. ಇತರರು ಏನೇ ಹೇಳಲಿ, ಆ ನಿಯಮಗಳನ್ನು ಯಾರೇ ಹಾಕಿಕೊಳ್ಳಿ ಅಥವಾ ನಿಯಮಗಳನ್ನು ಹೆಣ್ಣು ಮಕ್ಕಳೇ ಹಾಕಿಕೊಳ್ಳಿ, ತನಗೆ ಒಳಿತು ಏನು, ತನಗೆ ಒಳಿತು ಯಾವುದರಿಂದ ಆಗ್ತದೆ ಅನ್ನೋದನ್ನು ಹೆಣ್ಣು ಮಕ್ಕಳು ತಿಳಿದು ಆ ಸಮಸ್ಯೆಯಿಂದ ಅವರೇ ಹೊರಗೆ ಬರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆತ್ಮೀಯರೇ, ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.